ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗನ್ ಗೈಸ್ ಬನ್ನಿ, ಇವತ್ತು ನಾವು lining ಯಾವ ಥರ attach ಮಾಡೋದಂತ ತೋರಿಸಿಕೊಡ್ತಿದ್ದೇನೆ. ಮೊದಲಿಗೆ ಈ ಥರ ಪೀಸ್ ಇಟ್ಕೊಳ್ಳಿ. ಪೀಸ್ ಇಟ್ಕೊಂಡು ಅದು ರಾಂಗ್ ರೈಟ್ ನೋಡ್ಕೊಳ್ಳಿ ಗೈಸ್. ಮೇಲ್ಗಡೆ ರೈಟ್ ಸೈಡ್ ಸಾರಿ ರಾಂಗ್ ಸೈಡಲ್ಲಿ ಬರಬೇಕು ಪೀಸ್. ಲೈನಿಂಗನ್ನು ನಾವು ಮಾರ್ಕ್ ಮಾಡಿದ್ದ ಪೀಸ್ ಮಾರ್ಕ್ ಮಾಡಿರ್ತೇವಲ್ಲ, ಅದು ಮೇಲ್ಗಡೆ ಬರಬೇಕು. ಈ ಥರ ಇಟ್ಕೊಳ್ಳಿ. ಈ ಮಿಡ್ಲ್ ಪಾಯಿಂಟ್ ನಾವು ಐರನ್ ಹಾಕ್ಕೊಂಡಿದ್ದೇವಲ್ಲ ಮಿಡ್ಲ್ ಪಾಯಿಂಟ್, ಆ ಮಿಡ್ಲ್ ಪಾಯಿಂಟ್ ಮತ್ತು ಪೀಸಿನ ಮಿಡ್ಲ್ ಪಾಯಿಂಟ್ ಮತ್ತು ಲೈನಿಂಗಿನ ಮಿಡ್ಲ್ ಪಾಯಿಂಟ್ ಎರಡು ಒಟ್ಟಿಗೆ ಇಟ್ಕೊಂಡು ನಾವು ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕಬೇಕು ಹಾಕಬೇಕಾಗುತ್ತೆ. ಆಲ್ರೆಡಿ ತೋರಿಸಿದ್ದೇನೆ ಫಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ನೋಡ್ಕೊಳ್ಳಿ ಇನ್ನೊಂದು ಸಲ. ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಳ್ಬೇಕು. ಮತ್ತು ಸೈಡಿಗೆಲ್ಲ ಪಿನ್, ಈ ನೀಡಲ್ ಬರುತ್ತಲ್ಲ ಸೂಜಿ, ಈ ಥರ ಆ ಥರ ನೀಡಲ್ ಇಟ್ಕೊಂಡು ನಮಗೆ ಸೈಡ್ಗೆಲ್ಲ ಸಿಕ್ಕಿಸಿ ಆಮೇಲೆ ಸ್ಟಿಚ್ ಮಾಡಬೇಕು ಗೈಸ್. ಇಲ್ಲದಿದ್ದರೆ ಬಟ್ಟೆ ಆಚೆ ಈಚೆ ಹೋಗುವಾಗ ನೀಟಾಗಿ ಕುತ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಸೂಜಿಯನ್ನು ಇಟ್ಕೊಂಡು ಆಮೇಲೆ ನೀಟಲ್ಲಿ ನಾವು ಲಾಂಗ್ ಸ್ಟಿಚ್ಚಲ್ಲಿ ಸ್ಟಿಚಿಂಗ್ ಮಾಡಬೇಕು ಗೈಸ್. ನೋಡ್ಕೊಳ್ಳಿ, ಈ ಥರ ಈ ಥರ ಇಟ್ಕೊಂಡು ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಳ್ಳಿ ಗೈಸ್. ಈ ಥರ ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಅದು ಲಾಸ್ಟಿಗೆ ಫಿನಿಶಿಂಗ್ ಎಲ್ಲ ಆದಮೇಲೆ ಬಿಡಿಸ್ಬೇಕಾಗುತ್ತೆ. ಓಕೆನಾ ಗೈಸ್, ಲಾಂಗ್ ಸ್ಟಿಚ್ ಹಾಕ್ಕೊಳ್ತಿದ್ದೇನೆ ಮಿಡ್ಲಲ್ಲಿ. ಅದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಪಾಯಿಂಟಿಗೆ ಪಾಯಿಂಟ್ ನೋಡಿಕೊಂಡು ನಾವು ನೀಡಲ್ ಸಹ ಹಾಕ್ಕೊಳ್ಬೋದು. ಅಂದರೆ ಸೂಜಿ ಬರುತ್ತೆ ಅಲ್ಲ, ಆ ಸೂಜಿಯನ್ನು ಹಾಕ್ಕೊಂಡು ಫುಲ್ ಫಿನಿಶಿಂಗ್ ಮಾಡ್ತಾ ಬರಬೇಕು. ಲೈ lining ಮಿಡ್ಲಲ್ಲಿ ಸ್ಟಿಚ್ ಹಾಕ್ಕೊಂಡು ಮತ್ತೆ ಸೈಡಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ಫೋಲ್ಡಿಂಗ್ ಮಾಡುವ ಪೀಸ್ ಮೇಲ್ಗಡೆ ಬರಬೇಕು, ಓಕೆನಾ. ಈ ಥರ ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಳ್ಳಿ. ವಿಡಿಯೋ ಮಾಡುವಾಗ ಕಾಣ್ತಾ ಇರಲಿಲ್ಲ, ಸಾರಿ ಗೈಸ್. ನೆಕ್ಸ್ಟ್ ಬೇಕಿದ್ದರೆ ಡೀಟೇಲ್ ಆಗಿ ಹೇಳ್ತೇನೆ. ಓಕೆ, ಈ ಥರ ಕೆಳಗೆ ತನಕ ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಇನ್ನು ಸೈಡಲ್ಲಿ ಸೈಡಲ್ಲಿ ಹಾಕ್ಕೊಳ್ಳಿ ಲಾಂಗ್ ಸ್ಟಿಚ್. ಫಸ್ಟಿಗೆ ನೆಕ್ ಹಾಕ್ಕೊಳ್ಳಿ. ನೆಕ್ಕಿಂದ ಹಾರ್ಮೋಲ್ ಶೇಪ್, ಹಾರ್ಮೋಲ್ ಶೇಪಿಂದ ಸೈಡಲ್ಲಿ ಸ್ಟಿಚ್ ಆಗ್ತಾ ಹೋಗಿ, ಓಕೆನಾ. ಈಗ ತೋರಿಸ್ತೀನಿ ನೋಡಿ. ನೋಡ್ಕೊಳ್ಳಿ, ವಿಡಿಯೋ ಸ್ವಲ್ಪ ಕಟ್ ಬಂದಿದೆ, ಸಾರಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಕರೆಕ್ಟ್ ಆಯ್ತಲ್ಲ ಈಗ? ಸರಿ, ಈಗ ಬ್ಯಾಕ್ ಸೈಡ್ ಇದು. ಬ್ಯಾಕ್ ಸೈಡಲ್ಲಿ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ, ಅಟ್ಯಾಚಿಂಗ್ ಮಾಡಿ.
ಫುಲ್ ಸ್ವಲ್ಪ ಸ್ವಲ್ಪ ಸ್ಟಿಚ್ ಹಾಕ್ಕೊಂಡು ನೆಕ್ಸ್ಟ್ ನಾವು ಸ್ವಲ್ಪ ಸ್ಟಾಪ್ ಮಾಡಿ ತಿರುಗಿಸ್ಲಿಕ್ಕಿದ್ರೆ ತಿರುಗಿಸಿ ಆಮೇಲೆ ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ನೋಡಿ ಪಾಯಿಂಟ್ ಸೂಜಿದು ನೀಡಲ್ ಉಂಟಲ್ಲ, ಪಾಯಿಂಟ್ ನಿಲ್ಲಿಸ್ಬೇಕು ನಾವು ಕೆಳಗಡೆ ನಿಲ್ಲಿಸಿ ಆಮೇಲೆ ಸೈಡಲ್ಲಿ ಸ್ಟಿಚ್ ಹಾಕ್ತಾ ಹೋಗಬೇಕು. ಯಾವ ಕಡೆ ನಾವು ತಿರುಗಿಸ್ಲಿಕ್ಕೆ ಉಂಟು ಅಂದರೆ ಸೈಡ್ ಮಾಡಲಿಕ್ಕೆ ಉಂಟು ಅಲ್ಲಿ ಪಾಯಿಂಟ್ ಸೂಜಿದು ನೀಡಲ್ ಕೆಳಗೆ ಪಾಯಿಂಟ್ ನೀಡಲ್ ಇಟ್ಕೊಂಡು ಆಮೇಲೆ ತಿರುಗಿಸ್ಬೇಕು ಗೈಸ್. ಆವಾಗ ಬಟ್ಟೆ ಆಚೆ ಈಚೆ ಹೋಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಶೋಲ್ಡರ್ ಸ್ಟಿಚ್ ಮಾಡಿ ಹಾರ್ಮೋಲ್ ಮಾತ್ರ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು, ಯಾಕೆಂದರೆ ಆಚೆ ಈಚೆ ಹೋಗಬಾರ್ದು. ಹಾರ್ಮೋಲಲ್ಲಿ ಇರೋದು ಶೇಪ್ ನೋಡ್ಕೊಳ್ಳಿ. ಬಟ್ಟೆಯನ್ನು ಕರೆಕ್ಟ್ ಮಾಡ್ಕೊಳ್ಳಿ ಗೈಸ್. ಹಾರ್ಮೋಲ್ ಶೇಪು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಪಿನ್ ಬೇಕಿದ್ದರೆ ಮತ್ತೆ ತೆಗೆದು ಇನ್ನೊಂದು ಕಡೆಯಲ್ಲಿ ಸಿಕ್ಕಿಸ್ಬೋದು, ಓಕೆನಾ. ಈ ಥರ ನೀಡಲ್ ಬರುತ್ತಲ್ಲ, ಅದನ್ನು ಇಟ್ಕೊಳ್ಳಿ ನೀವು ಒಂದು ಪ್ಯಾಕೆಟ್, ನಿಮಗೆ ಯಾವುದಕ್ಕಾದರೂ ಯೂಸ್ ಆಗುತ್ತೆ. ಹಾರ್ಮೋಲ್ ಶೇಪು ಸ್ಟಿಚ್ ಮಾಡ್ಕೊಳ್ಳಿ. ಇದು ಲೈನಿಂಗ್ ಸ್ವಲ್ಪ ಅಟ್ಯಾಚ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ಟೆ ದೊಡ್ಡದಲ್ಲ, ಇದು ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ಗೈಸ್. ನೆಕ್ಸ್ಟ್ ಕರೆಕ್ಟಾಗಿ ನಿಮಗೆ ಅಂದಾಜಾಗುತ್ತೆ ಅಲ್ಲ, ಸೈಡಲ್ಲಿ ಸ್ಟಿಚ್ ಹಾಕಿದರೆ ಆಯಿತು. ಓಕೆ ಗೈಸ್, ಸೈಡಲ್ಲಿ ನೋಡಿ ಹಾರ್ಮೋಲ್ ಶೇಪು ಆಲ್ರೆಡಿ ಸ್ಟಿಚ್ ಮಾಡಿದ್ದೇನೆ ನೋಡ್ಕೊಳ್ಳಿ ಈ ಥರ. ನೆಕ್ಸ್ಟ್ ಕಂಟಿನ್ಯೂ ಆಗಿ ಸೈಡಲ್ಲಿ ಸ್ಟಿಚ್ ಮಾಡ್ತಾ ಹೋಗಿ ಹೋದರೆ ಆಯಿತು. ನೋಡಿ ಮಾರ್ಕ್ ಮೇಲ್ಗಡೆ ಬರಬೇಕು ಗೈಸ್. ಇದರಿಂದ ನಿಮಗೆ ಫಿಟ್ಟಿಂಗ್ ಎಲ್ಲ ಮಾಡುವಾಗ ನಿಮಗೆ ಆ ಮಾರ್ಕ್ ಇದ್ದರೆ ಸ್ಟಿಚಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಮಾರ್ಕ್ ಮೇಲ್ಗಡೆ ಬರುವಾಗೆ ನೋಡ್ಕೊಳ್ಳಿ. ನೀವು ಪೀಸ್ ಇದೆಯಲ್ಲ, ಆ ಪೀಸನ್ನು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಹ ಪರವಾಗಿಲ್ಲ, ಯಾಕೆಂದರೆ ನಿಮಗೆ ಈಸಿ ಆಗುತ್ತೆ. ಅಂದರೆ ಸ್ವಲ್ಪ ಆಚೆ ಈಚೆ ಆದರೆ ಎಕ್ಸ್ಟ್ರಾ ಪೀಸ್ ಮತ್ತೆ ಬೇಕಿದ್ದರೆ ಕಟ್ ಮಾಡ್ಕೊಳ್ಬೋದು. ಒಂದು ವೇಳೆ ನೀವು ಅಷ್ಟೇ ಪೀಸ್ ಕಟ್ ಮಾಡಿದರೆ ಸ್ವಲ್ಪ ಕಷ್ಟ ಆಗುತ್ತೆ ಕಲಿಯುವವರಿಗೆ. ಸ್ವಲ್ಪ ಎಕ್ಸ್ಟ್ರಾ ಪೀಸ್ ಇಟ್ಕೊಳ್ಳಿ. ನೋಡಿ ಇನ್ನೊಂದು ಕಡೆ ಸಹ ಹಾಗೆಯೇ ನೀಡಲಿಟ್ಟು ಸ್ಟಿಚ್ ಮಾಡ್ತಾ ಹೋದರೆ ಆಯಿತು. ಇದು ಬ್ಯಾಕ್ ಆಗಿದೆ, ಇದು ಫ್ರಂಟ್ ಸೈಡ್ ರೌಂಡ್ ಇದೆ ನೋಡಿ, ರೌಂಡ್ ಫ್ರಂಟ್ ಸೈಡ್. ಅದನ್ನು ಸಹ ಅದೇ ಥರ ಸ್ಟಿಚಿಂಗ್ ಮಾಡ್ತಾ ಬರಬೇಕು, ಫ್ರಂಟ್ ಮತ್ತು ಬ್ಯಾಕ್. ಇದರಲ್ಲಿ ನಾನು ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕಲಿಲ್ಲ, ಬಟ್ ನೀಡಲ್ ಕರೆಕ್ಟಾಗಿ ಹಾಕ್ಕೊಂಡು ಸ್ಟಿಚ್ ಮಾಡ್ತಿದ್ದೇನೆ. ಅದು ಪ್ರಾಕ್ಟೀಸ್ ಇದ್ದವರಿಗೆ ಮಿಡ್ಲಲ್ಲಿ ಸ್ಟಿಚ್ ಹಾಕಬೇಕಂತ ಇಲ್ಲ, ಪ್ರಾಕ್ಟೀಸ್ ಇಲ್ಲ ಅಂದರೆ ನಾವು ಸುರಿಗೆ ಕಲಿಯೋದಾದರೆ ಮಿಡ್ಲಲ್ಲಿ ಸ್ಟಿಚ್ ಹಾಕಿ ನೀವು ಮಾಡಿಕೊಳ್ಬೇಕು. ನಾವು ಸಹ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ನಮಗೆ ಲೈನಿಂಗ್ ಅಟ್ಯಾಚ್ ಮಾಡುವಾಗ. ಬ್ಲೌಸ್ ಆದರೆ ಆಗ್ತಿತ್ತು, ಚಿಕ್ಕ ಪೀಸಲ್ಲ, ಇದು ಟಾಪ್ ಪೀಸ್ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾವು ಅದಕ್ಕೋಸ್ಕರ ನಾವು ಎಂತ ಮಾಡ್ತಿದ್ವಿ, ಮಿಡ್ಲಲ್ಲಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಫುಲ್ ಕರೆಕ್ಟಾಗಿ ನೀಟಾಗಿ ಸ್ಟಿಚ್ ಮಾಡ್ತಿದ್ವಿ. ಕೆಲವೊಮ್ಮೆ ರಾಂಗ್ ಸಹ ಆಗ್ತಿತ್ತು, ಬಟ್ ನಾವು ಅದನ್ನು ಪುನಃ ತೆಗೆದು ಪುನಃ ಸ್ಟಿಚ್ ಮಾಡ್ತಿದ್ವಿ. ಸ್ಟಾರ್ಟಿಂಗ್ ಕಲಿಯುವಾಗ ಹಾಗೆ ಅಲ್ಲ ಗೈಸ್.
ಅದಕ್ಕೋಸ್ಕರ ಟ್ರೈ ಮಾಡ್ತಾ ಹೋಗಿ, ತುಂಬ ಈಸಿ ಆಗುತ್ತೆ, ಏನು ಕಷ್ಟ ಇಲ್ಲ. ಸ್ವಲ್ಪ ಅಟ್ಯಾಚ್ ಮಾಡುವಾಗ ಮಾತ್ರ ಅದು ಒಂದೆರಡು ಸಲ ಸ್ಟಿಚ್ ಮಾಡ್ತಾ ಮಾಡ್ತಾ ಮತ್ತೆ ಬರುತ್ತೆ. ಈ ಥರ ನಮಗೆ ಐಡಿಯಾ ಎಲ್ಲ ಇರಲಿಲ್ಲ, ಯಾವ ಥರ ಅಂದರೆ ಸೂಜಿ ನೀಡೆಲ್ಲ ಹಾಕಿ ಎಲ್ಲ ಸ್ಟಿಚ್ ಮಾಡಬೇಕು, ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕಬೇಕು, ಆ ಥರ ಐಡಿಯಾ ಏನೂ ಇರಲಿಲ್ಲ. ಬಟ್ ನಾವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಮಗೆ ಒಂದೊಂದು ಐಡಿಯಾದಲ್ಲಿ ನಾವು ಇದು ಮಾಡ್ತಿದ್ದೇವೆ. ಬಟ್ ನಿಮಗೆ ಹೇಳಿಕೊಡ್ತಿದ್ದೇನೆ ಗೈಸ್, ಈ ಥರ ಮಾಡಿ ಅಂತ, ಅಂದರೆ ಈಸಿ ಆಗುತ್ತೆ lining attach ಮಾಡಲಿಕ್ಕೆ. ಅದಕ್ಕೋಸ್ಕರ ನೋಡಿ, ಇನ್ನೊಂದು ಕಡೆ ಸಹ ಹಾಗೆ ಮಾಡಿದ್ವಿ, ನೀಡಲ್ಲಿ ಇಟ್ಕೊಂಡು ಮಾಡಿದ್ದೇವೆ. ವಿಡಿಯೋ ಕರೆಕ್ಟಾಗಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಗೈಸ್. ಫುಲ್ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಇದರಿಂದ ನಿಮಗೆ ತುಂಬಾ ಈಸಿ ಆಗುತ್ತೆ ಗೈಸ್. ಯಾವುದೇ ಯಾವುದೇ ವಿಡಿಯೋ ಹಾಕುವುದಾದರೂ ನಾವು ನಿಮಗೆ ಯೂಸ್ ಆಗುವಂಥ ವಿಡಿಯೋ ಇದು. ನನ್ನ ವಿಡಿಯೋದಲ್ಲಿ ಯಾವುದು ಸಹ ನಿಮಗೆ ಬೇಡವಾದದ್ದು ವಿಡಿಯೋ ಯಾವುದೂ ಇಲ್ಲ, ನಿಮಗೆ ಕಲಿಬೇಕಾದದ್ದೇ ವಿಡಿಯೋನ ಹಾಕಿದ್ದೇನೆ ನೋಡಿ. ಲಾಸ್ಟ್ ತನಕ ಸ್ಟಿಚಿಂಗ್ ಮಾಡ್ತಾ ಹೋದರೆ ಆಯಿತು ಸೈಡಲ್ಲಿ, ಓಕೆನಾ? ಎರಡು ಕಡೆಯಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಳ್ಳಿ ಈ ಥರ. ಮಿಡ್ಲಲ್ಲಿ ಹಾಕಲಿಲ್ಲ ನೋಡಿ, ಅಂದರೆ ಪ್ರಾಕ್ಟೀಸ್ ಇದ್ದರೆ ಮಿಡ್ಲಲ್ಲಿ ಹಾಕಬೇಕಂತ ಇಲ್ಲ, ಪ್ರಾಕ್ಟೀಸ್ ಇಲ್ಲದಿದ್ದರೆ ಮಿಡ್ಲಲ್ಲಿ ಹಾಕ್ಕೊಳ್ಳಿ. ನಾನು ಒಂದು ಆಲ್ರೆಡಿ ಒಂದನ್ನು ಮಿಡ್ಲಲ್ಲಿ ಲಾಂಗ್ ಸ್ಟಿಚ್ ಹಾಕ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸಿಕೊಟ್ಟಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಹಾಕಿ ಹಾಕಿ ಹಾಕಲಿಲ್ಲ, ಸೂಜಿಯಿಂದ ಹಾಕಿದ್ದೇನೆ. ಸೂಜಿ ಅಂದರೆ ನೀಡಲ್ ಸೈಡ್ ಸೈಡ್ ಇಟ್ಕೊಂಡು ಹಾಕ್ಕೊಂಡಿದ್ದೇನೆ. ಅದಕ್ಕೋಸ್ಕರ.
Okay guys, already lining attach ಆಗಿದೆ. ಈಗ ಯಾವ ಥರ ಅಂತ ಫುಲ್ ಡೀಟೇಲ್ಸ್ ಆಗಿ ಹೇಳ್ತೇನೆ, ನೋಡ್ಕೊಳ್ಳಿ. ಇಲ್ಲಿ ಫುಲ್ ನೋಡಿ ಸ್ಟಿಚ್ ಆಗಿದೆ ಆಲ್ರೆಡಿ. ಸೂಜಿ ಸೂಜಿ ಸಹ ನೀಡಲ್ ಸಹ ಅದೇ ಥರ ಉಂಟು, ಇಟ್ಕೊಂಡಿದ್ದೇನೆ, ಕಟ್ ಮಾಡಲಿಲ್ಲ. ಬಟ್ ಯಾವ ಥರ ಅಂತ ಇನ್ನೊಮ್ಮೆ ಹೇಳ್ತೇನೆ, ನೋಡ್ಕೊಳ್ಳಿ ಗೈಸ್. ಇಲ್ಲಿ ನೋಡಿ ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದೇನೆ ನೋಡಿ. ಫುಲ್ ಮಿಡ್ಲಲ್ಲಿ ಫಸ್ಟಿಗೆ ಮಿಡ್ಲಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ ಗೈಸ್, ನೋಡ್ಕೊಂಡ್ರಲ್ಲ, ಮಿಡ್ಲಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ ಈ ಥರ. ಇನ್ನೊಂದು ಟಾಪ್ ಮಾಡುವಾಗ ಇನ್ನೂ ಡೀಟೇಲ್ಸ್ ಆಗಿ ಹೇಳ್ತೇನೆ ಗೈಸ್, ಬಟ್ ಈಗ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳಲಿಕ್ಕಾಗಲಿಲ್ಲ. ನೋಡಿ ಗೈಸ್, ಇಲ್ಲಿ lining ನೋಡಿ, ಲೈನ್ lining ಮೇಲುಗಡೆ ಇದೆ, ಬಟ್ಟೆ ಕೆಳಗಡೆದು ಬಟ್ಟೆ ಇದು ಎಂತ ಲೈ ಪೀಸ್, ಅದರಲ್ಲಿ ನಾವು ಯಾವ ಸೈಡಿಗೆ ಇಟ್ಕೊಳ್ಬೇಕಂತ ಫಸ್ಟಿಗೆ ಹೇಳಿದ್ದೇನೆ. ಇದರಲ್ಲಿ ಕರೆಕ್ಟಾಗಿ ನೋಡ್ತಾ ಕಾಣ್ತಾ ಉಂಟು ನೋಡಿ. ಇಲ್ಲಿ ಇದು ಲೈನಿಂಗ್ ಸ್ವಲ್ಪ ಪೀಸ್ ರಾಂಗ್ ಸೈಡಲ್ಲಿದೆ, ಲೈನಿಂಗ್ ಮಾರ್ಕ್ ಮಾಡಿದಲ್ಲಿ ಸೈಡಲ್ಲಿ ಸೈಡಲ್ಲಿದೆ. ನಾವು ಮಾರ್ಕ್ ಮಾಡಿದ್ದು ಮೇಲ್ಗಡೆ ಬರಬೇಕು, ಮತ್ತು ಇಲ್ಲಿ ಸೈಡಲ್ಲಿ ಸ್ಟಿಚ್ ಆಗ್ತಾ ಹೋಗಿದ್ರೆ ಆಯಿತು. ನೆಕ್ಸ್ಟ್ ನೆಕ್ ಕೂಡ ನೆಕ್ ಕೂಡ ಹಾಗೆ ಮಾಡ್ತಾ ಸ್ಟಿಚ್ ಮಾಡಿ. ನೋಡಿದ್ರಲ್ಲ ಯಾವ ಥರ ಇದೆ ಅಂತ ನೆಕ್ಕು ಕೂಡ ಇಷ್ಟೇ ಗೈಸ್, ಮತ್ತೆ ಏನಿಲ್ಲ. lining attach ಮಾಡುವಾಗ ಸೈಡಲ್ಲಿ ಸ್ಟಿಚ್ ಆಗ್ತಾ ಹೋದರೆ ಆಯಿತು.